ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಘನ, ತೀರಿಸುವೆನೆ ಅದರ ಋಣ ಈ ಒಂದೇ ಜನ್ಮದಿ, ಈ ಒಂದೇ ಜನ್ಮದಿ. ಕೆಂಪು ನೆಲದ ಹಸಿರು ಬೆಳೆ, ಕಪ್ಪು ಬಣ್ಣ ಮೊಗದ ಕಳೆ, ಸೂರ್ಯಚಂದ್ರ ಚುಕ್ಕಿಗಳೇ ನಮ್ಮ ಹಿರಿಯ ಒಕ್ಕಲು, ನಮ್ಮ ಹಿರಿಯ ಒಕ್ಕಲು. ನೂರು ಭಾವ ಭಾಷೆ ನೆಲೆ, ನೂರು ಬಣ್ಣ ವೇಷ ಕಲೆ, ಸ್ವಚ್ಛಂದದ ಹಕ್ಕಿಗಳೇ ನಮ್ಮ ಹಾಡು ಬದುಕಲು, ನಮ್ಮ ಹಾಡು ಬದುಕಲು. ಪ್ರಾಚೀನವ ತಿಕ್ಕಿ ತೊಳೆ, ವರ್ತಮಾನ ಜೀವ ಕಳೆ, ಉಕ್ಕೇರಲಿ ಬಾಳ ಹೊಳೆ ಆ ಭವಿಷ್ಯದೊಡಲಿಗೆ, ಆ ಭವಿಷ್ಯದೊಡಲಿಗೆ. ಮೈ ಕೊಡವಿದೆ ಮೂಕ ಜನ, ಕೈ ಹಿಡಿಯಿರಿ ನಾಲ್ಕು ಚಣ, ಎದ್ದೇಳಲಿ ಎಲ್ಲ ಗುಣ ಆ ಸಮೃದ್ಧ ಬಾಳಿಗೆ, ಆ ಸಮೃದ್ಧ ಬಾಳಿಗೆ.